ಬೀದಿ ನಾಯಿಗಳ ಕಡಿವಾಣಕ್ಕೆ ಆಗ್ರಹ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ತಾಲೂಕು ಅಧ್ಯಕ್ಷ ನದೀಮುಲ್ಲಾ ಖಾನ್. ಪಟ್ಟಣಾದ್ಯಂತ ದಿನದಿಂದ ದಿನಕ್ಕೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಪುಟ್ಟ ಮಕ್ಕಳು ಹಾಗೂ ಜನಸಾಮಾನ್ಯರು ರಸ್ತೆಯಲ್ಲಿ ಓಡಾಡುವುದು ಕಷ್ಟವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮೈಸೂರು ಜಿಲ್ಲೆ ಕೆಆರ್ ನಗರ ಪುರಸಭೆಯ ಪ್ರಭಾರ ಮುಖ್ಯಾಧಿಕಾರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದ ಅವರು, ಮುಸ್ಲಿಂ ಬಡಾವಣೆಯ ನಿವಾಸಿ ಫಜಲ್ ಖಾನ್ ಅವರ ಮಗ ಇಮ್ರಾನ್ ಖಾನ್ಗೆ ನಾಯಿಗಳ ಹಿಂಡು ಮನೆಯೊಳಗೆ ನುಗ್ಗಿ ಎಳೆದು ಹೊರತಂದು ಮಾರಣಾಂತಿಕವಾಗಿ ಕಚ್ಚಿ ಜಖಂಗೊಳಿಸಿವೆ. ಸರಿಯಾದ ಸಮಯಕ್ಕೆ ಜನರು ಧಾವಿಸಿದ್ದರಿಂದ ದೊಡ್ಡ ಅನಾಹುತದಿಂದ ರಕ್ಷಿಸಿದ್ದಾರೆ. ಆದರೆ ಸಾವು ನೋವು ಸಂಭವಿಸಿದ್ದರೆ ಇದಕ್ಕೆ ಯಾರು ಹೊಣೆ ಎಂದು ಮುಖ್ಯಾಧಿಕಾರಿಯವರಿಗೆ ಪ್ರಶ್ನಿಸಿದರು. ಬೀದಿ ನಾಯಿಗಳ ಹಾವಳಿಯ ಬಗ್ಗೆ ಹಲವು ಬಾರಿ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕರ ಬೇಸರಕ್ಕೆ ಕಾರಣವಾಗಿದೆ. ನೆಪಕ್ಕೆ ಸಭೆಯಲ್ಲಿ ಚರ್ಚೆ ನಡೆಸುವ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸಾರ್ವಜನಿಕರ ಹಿತ ಕಾಯುವಲ್ಲಿ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಕೆ ಆರ್ ನಗರ ಪಟ್ಟಣದ ಮುಸ್ಲಿಂ ಬಡಾವಣೆಯಲ್ಲಿ ಬೀದಿ ನಾಯಿಗಳ ಹಾವಳಿ ಅತಿ ಹೆಚ್ಚಾಗಿರೋದ್ರಿಂದ ಆ, ಮಕ್ಕಳು ಮತ್ತು ಮಹಿಳೆಯರು ಭಾಳ ಆ, ಇದರ ಭಾಳ ಭಯದ ವಾತಾವರಣ ಉಂಟಾಗಿದೆ. ಆ, ಮೊನ್ನೆ ಭಾನುವಾರ ಇಪ್ಪತ್ತ ಏಳನೇ ತಾರೀಕು ಸುಮಾರು ಒಂದು ಐದೂವರೆ ಗಂಟೆಯಲ್ಲಿ ನಮ್ಮ ಇಪ್ಪತ್ತೊಂದನೇ ವಾರ್ಡಿನ ರೋಷನ್ ಮೊಹಲ್ಲಾದಲ್ಲಿ ನಮ್ಮ ಮನೆ ಪಕ್ಕ ಒಂದು ಒಬ್ಬ ವಿದ್ಯಾರ್ಥಿ ಇಮ್ರಾನ್ ಎಂಬಾತ ಹುಡುಗ ಮನೆಯಿಂದ ಮನೆಯಲ್ಲಿ ಕುಳಿತು ಕುಳಿತಿರುವಾಗ ಒಂದು ನಾಯಿ, ಹುಚ್ಚ ನಾಯಿ ಮನೆ ಒಳಗಡೆ ನುಗ್ಗಿ ಅವನ ಕಾಲನ್ನು ಕತ್ತರಿಸಿ ಹೊರ ಹೊರತರ ಹೊರಗೆ ತಂದಿರ್ತಕ್ಕಂಥದ್ದು. ಸೊ ಆಗಾಗ ಭಾನುವಾರ ಇರೋದ್ರಿಂದ ಯಾರು ಅಕ್ಕಪಕ್ಕ ಇರಲಿಲ್ಲ. ನನಗೆ ಅಕ್ಕ ಮನೆಯಲ್ಲಿ ಫೋನ್ ಮಾಡಿದ್ರು. ಸೊ ನಾನು ಬಂದು ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ ಇಂಜೆಕ್ಷನ್ಸ್ ಕಟ್ಸ್ಕೊ ಬಂದೆ. ಅದನ್ನು ಮಾರನೇ ದಿನ ಪುನಃ ಅದೇ ನಾಯಿ ಒಂದು ಇನ್ನೊಂದು ಬಾಲಕನಿಗೆ ಅಟ್ಟಾಡಿಸ್ಕೊಂಡು ಹೋ- ಹೋಗಿತ್ತು. ಸೊ ನಾವು ಎಸ್ ಡಿ ಪಿ ಅವರು ಎಲ್ಲ ಹೋಗಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ದೂರು ನೀಡಿದ್ದೀವಿ. ಇದರ ಮುಂಚೆನೂ ಈ ಥರ ಭಾಳ ಕೇಸ್ಗಳು ಬಂದೈತೆ. ಸೊ ಇದರ ಯಾರು ಇದರ ಬಗ್ಗೆ ಕ್ರಮ ವಹಿಸುತ್ತಿಲ್ಲ. ಸೊ ಹಾಗಾಗಿ ನಾವು ಇದರ ಬಗ್ಗೆ ಕ್ರಮ ವಹಿಸಬೇಕಾಗಿ ಬೇಕಾಗಿ ಎಂತೂ ವಿನಂತಿ ಮಾಡಿದ್ದೇವೆ. ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಬೆಳಿಗ್ಗೆ ಸುಮಾರು ಐದೂವರೆ ಗಂಟೆಗೆ ನಮ್ಮ ಫಜರಿನ ಆ, ನಮಾಜ್ ಆಗಿರೋದು ಆಗಿ ಆಗಿರ್ತದೆ. ಸೊ ಹಾಗಾಗಿ ಮ ಮಹಿಳೆ, ಮಕ್ಕಳು ಮತ್ತು ಪುರುಷರು ಬೆಳಿಗ್ಗೆ ಮ ಪುರುಷರು ನಮಾಜಿಗೆ ತೆರಳುತ್ತಾರೆ ಮತ್ತು ಮಕ್ಕಳು ಅರಬಿಯನ್ನು ತೆರಳುತ್ತಾರೆ. ಇನ್ನು ಕೆಲವೊಂದು ಮಕ್ಕಳು ಟ್ಯೂಷನ್ಗೂ ಸಹ ಹೋಗ್ತಾರೆ. ಆ, ಇದು ಭಾಳ ತೊಂದರೆ ಬರ್ತೈತೆ ನಮ್ಮ ಮಕ್ಕಳಿಗೆ. ಸೊ ಹೀಗಾಗಿ ನೀವು ಭಾಳ ಬೇಗ ಇದರ ಇದ ಇದನ್ನು ಇದರ ಇದರ ಬಗ್ಗೆ ಕ್ರಮ ತಗೊಳ್ಳಬೇಕನ್ನೋದು.
ಈ ಸಂದರ್ಭದಲ್ಲಿ ಮುಜಾಹಿದ್, ಸೈಯದ್ ಇರ್ಫಾನ್, ಮುಹೀಬ್, ಮೊಹಮ್ಮದ್ ಅವೇಜ್ ಮತ್ತು ಮೊಹಮ್ಮದ್ ನವಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.